ಎಲ್ಲರಿಗೂ ನಮಸ್ತೆ. ಇವತ್ತಿನ ಶಿವರಾತ್ರಿ ಮಾಹಿತಿ ನೋಡ್ಕೊಂಬರೋಣ. ಓಂ ನಮಃ ಶಿವಾಯ ಈ ಮಂತ್ರ ಪಠಣೆಯಿಂದ ಈ 9 ಆರೋಗ್ಯಕರ ಪ್ರಯೋಜನಗಳಿವೆ. ಓಂ ನಮಃ ಶಿವಾಯ ಈ ಮಂತ್ರ ಪಠಣೆ ಮಾಡುವಾಗಲೇ ನಮ್ಮಲ್ಲಿ ಭಕ್ತಿ ಭಾವನೆ ಉಕ್ಕಿ ಹರಿಯುತ್ತದೆ. ಮನಸ್ಸು ಮತ್ತು ದೇಹಕ್ಕೆ ಹೊಸ ಚೈತನ್ಯ ಮೂಡುತ್ತದೆ. ಈ ಮಂತ್ರ ಪಠಣೆ ಮಾಡುವುದರಿಂದ ಶಿವನ ಕೃಪೆಗೆ ಪಾತ್ರರಾಗುತ್ತೇವೆ ಎಂಬ ನಂಬಿಕೆ ಇದೆ. ಮಂತ್ರ ಪಠಣೆ ಮಾಡಿದರೆ ಯಾವ ಕಷ್ಟವೂ ನಮ್ಮನ್ನು ಬಾಧಿಸಲ್ಲ. ನಾವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳು ಶಿವಕೃಪೆಯಿಂದ ದೂರವಾಗುತ್ತವೆ. ಶಿವಮೂಲ ಮಂತ್ರ ಪಠಣೆ ಮಾಡುತ್ತಾ ಶಿವಪೂಜೆಯನ್ನು ಮಾಡಲಾಗುವುದು. ಯಾರು ಈ ಮಂತ್ರ ಪಠಣೆ ಮಾಡುತ್ತಿರ್ತಾರೋ ಅವರಿಗೆ ಈ ಮಂತ್ರ ಎಷ್ಟೊಂದು ಶಕ್ತಿಯುತವಾದದ್ದು ಎಂಬುದು ಅನುಭವಕ್ಕೆ ಬಂದಿರುತ್ತದೆ. ಮನುಷ್ಯನಿಗೆ ದೈವ ಕೃಪೆ ದೊರೆಯುವುದು ಅವನು ತೋರುವ ಭಕ್ತಿಯಲ್ಲಿದೆ. ಶಿವನ ಒಲಿಸಿಕೊಳ್ಳಲು ಹೇಳುವ ಮಂತ್ರದಿಂದ ನಮ್ಮ ಆರೋಗ್ಯಕ್ಕೂ ಅಷ್ಟೇ ಆರೋಗ್ಯಕರ ಪ್ರಯೋಜನಗಳಿವೆ. ಶಿವಮಂತ್ರದಿಂದ ಈ ಆರೋಗ್ಯಕರ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ಈ ಮಂತ್ರ ಹೀಗಿದೆ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರವನ್ನು 54 ಬಾರಿ ಜಪಿಸಿ. ಅದರ ನಂತರ ಉಪವಾಸ ಮಾಡುವವರು ತಮ್ಮ ಉಪವಾಸವನ್ನು ಪ್ರಾರಂಭಿಸಬಹುದು. ಉಪವಾಸ ಮಾಡಿದವರು ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಮುಂದುವರಿಸಬೇಕು. ದಿನವಿಡೀ ಶಿವನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಯ್ಯನಿಗೆ ಮನಪೂರ್ವಕವಾಗಿ ಸಲ್ಲಿಸುವವನು ಖಂಡಿತವಾಗಿಯೂ ಜೀವನದಲ್ಲಿ ಎಲ್ಲ ಪ್ರಯೋಜನಗಳನ್ನು ಪಡೆಯುವುದು. ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಓಂಕಾರದ ಉಚ್ಚಾರಣೆ ಮಾಡುವಾಗ ಉಂಟಾಗುವ ಕಂಪನ ನಮ್ಮ ಮೆದುಳನ್ನು ಚುರುಕುಗೊಳಿಸುತ್ತದೆ. ಇದರಿಂದ ನೆನಪಿನ ಶಕ್ತಿ ಉತ್ತಮವಾಗಿರುತ್ತದೆ. ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಓಂ ನಮಃ ಶಿವಾಯ ಎಂಬ ಮಂತ್ರ ಪಠಣೆ ಮಾಡಲಾರಂಭಿಸಿದಾಗ ನಮ್ಮ ಮನಸ್ಸು ಧ್ಯಾನಸ್ಥ ಸ್ಥಿತಿಗೆ ಜಾರುತ್ತದೆ. ನಮ್ಮ ಮನಸ್ಸು ಮಂತ್ರದ ಮೇಲೆ ಮಾತ್ರ ಕೇಂದ್ರೀಕೃತವಾಗಿರುತ್ತದೆ. ಮನಸ್ಸಿನಲ್ಲಿ ಇನ್ಯಾವ ಆಲೋಚನೆಯೂ ಬರಲ್ಲ. ಇದರಿಂದಾಗಿ ಮನಸ್ಸು ನಿರಾಳವಾಗುತ್ತದೆ. ಮಾನಸಿಕ ಒತ್ತಡ ದೂರವಾಗುವುದು. ಬೆನ್ನು ಮೂಳೆಗೆ ಒಳ್ಳೆಯದ್ದು ಈ ಓಂ ಅನ್ನ ಪದ. ಮಂತ್ರ ಹೇಳುವಾಗ ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತು ಧ್ಯಾನ ಮಾಡುತ್ತೇವೆ. ಹೀಗೆ ಧ್ಯಾನ ಮಾಡುವಾಗ ಬೆನ್ನು ಮೂಳೆಯನ್ನು ನೇರವಾಗಿ ಇಟ್ಟು ಕೂರುತ್ತೇವೆ. ಇದರಿಂದ ಬೆನ್ನು ಮೂಳೆಯ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತದೆ. ಮನಸ್ಸು ಖುಷಿಯಾಗಿರುತ್ತದೆ. ಶಿವಮಂತ್ರ ಪಠಣೆ ಮಾಡಿದಾಗ ಮನಸ್ಸಿಗೆ ನೆಮ್ಮದಿಯ ಅನುಭವ ಉಂಟಾಗುತ್ತದೆ. ಮನಸ್ಸು ಖುಷಿಯಾಗುವುದು, ನಮ್ಮ ಮನೋಬಲ ಹೆಚ್ಚಾಗುವುದು.
ದೇಹವನ್ನು ಶುದ್ಧೀಕರಿಸುತ್ತದೆ. ಓಂಕಾರ ಉಚ್ಚಾರಣೆ ಮನಸ್ಸು ಮಾತ್ರವಲ್ಲ, ದೇಹವನ್ನು ಕೂಡ ಶುದ್ಧಿಯಾಗಿಸುತ್ತದೆ. ಓಂ ಉಚ್ಚಾರಣೆಯಿಂದ ಉಂಟಾಗುವ ಕಂಪನ ಹೃದಯದ ಆರೋಗ್ಯಕ್ಕೂ ಒಳ್ಳೆಯದ್ದು. ಹೃದಯದ ಆರೋಗ್ಯಕ್ಕೆ ತುಂಬನೇ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆಗೂ ಕೂಡ ತುಂಬ ಒಳ್ಳೆಯದು. ಓಂ ನಮಃ ಶಿವಾಯ ಈ ಉಚ್ಚಾರಣೆ ಹೊಟ್ಟೆ ಭಾಗದಿಂದ ಹೇಳುತ್ತೇವೆ. ಇದರಿಂದಾಗಿ ಜೀರ್ಣಕ್ರಿಯೆಗೆ ಒಳ್ಳೆಯದ್ದು. ಜೀರ್ಣಕ್ರಿಯೆ ಉತ್ತಮವಾಗಿ ನಡೆಯುವುದರಿಂದ ಆರೋಗ್ಯಕ್ಕೂ ಕೂಡ ತುಂಬನೇ ಒಳ್ಳೆಯದ್ದು. ಮುಂದಿನದಾಗಿ ನಿದ್ರಾಹೀನತೆ ಸಮಸ್ಯೆ. ನಿದ್ರಾಹೀನತೆ ಸಮಸ್ಯೆ ದೂರ ಮಾಡುತ್ತದೆ. ಯಾರಿಗೆ ನಿದ್ದೆ ಚೆನ್ನಾಗಿ ಬರುವುದಿಲ್ಲವೋ, ನಿದ್ರಾಹೀನತೆ ಸಮಸ್ಯೆ ಇದೆಯೋ ಅವರ ಶಿವಮಂತ್ರ ಪಠಣೆ ಮಾಡುವುದರಿಂದ ಕಣ್ಣಿಗೆ ನಿದ್ದೆ ಬರುತ್ತದೆ. ಸಂತಾನೋತ್ಪತ್ತಿ ಅಂಗಾಂಗಗಳಿಗೆ ಒಳ್ಳೆಯದ್ದು. ಶಿವಮಂತ್ರಗಳನ್ನು ಪಠಣೆ ಮಾಡುವುದರಿಂದ ಸಂತಾನೋತ್ಪತ್ತಿ ಅಂಗಗಳಿಗೆ ಒಳ್ಳೆಯದ್ದು. ಗರ್ಭದಲ್ಲಿರುವ ಮಗುವಿಗೂ ಕೂಡ ತುಂಬನೇ ಒಳ್ಳೆಯದ್ದು. ಋಣಾತ್ಮಕತೆ ದೂರ ಮಾಡುತ್ತದೆ. ಶಿವಮಂತ್ರ ಪಠಣೆ ಮಾಡುವುದರಿಂದ ಯಾವುದೇ ಋಣಾತ್ಮಕ ಶಕ್ತಿ ನಮ್ಮನ್ನು ಬಾಧಿಸುವುದಿಲ್ಲ. ನಮ್ಮ ಆತ್ಮವಿಶ್ವಾಸ ಹೆಚ್ಚುವುದು. ಸವಾಲುಗಳನ್ನು ಜಯಿಸುವ ಧೈರ್ಯ ನಮ್ಮಲ್ಲಿ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಓಂ ನಮಃ ಶಿವಾಯ ಎನ್ನುವ ಪದದಲ್ಲಿ ಎಷ್ಟೊಂದು ಶಕ್ತಿ ಇದೆ. ಇದನ್ನು ಎಲ್ಲರೂ ಪಠಿಸುತ್ತಾ ಇರಿ. ನಿಮ್ಮೆಲ್ಲರಿಗೂ ಆ ಪರಮಾತ್ಮನ ಆಶೀರ್ವಾದವಿರಲಿ. ಓಂ ನಮಃ ಶಿವಾಯ.